ಬ್ರದರ, ನಿಮ್ಮ ಹೆಸರು ಏನು ವಿಶೇಷ ರೀ ಸರ್? ನೀವೆಲ್ಲ ಈ ತೋಟ?
ನಮ್ಮ ಹೆಸರು ಕರೇಗೌಡ ಅಂತ ಹೇಳ್ರಿ.
ಹಾಂ
ಇಲ್ಲೇ ಪಕ್ಕದಳ್ಳಿ ಅವ್ರಿ, ಹಿರೇನಂದೇಳ ಅಂತ ಹೇಳ್ರಿ.
ಹ್ಞೂ ರೀ.
ಇವರು ನಮ್ಮ ಹಳೆಯರ್ ಇವ್ರು.
ಹಾಂ
ಇವರು ನನಗೆ ಹೇಳ್ತಿದ್ರಿ, ಯಾವ ಥರ ಸಜ್ಜಿ ಹಾಕಿವಿ, ಈ ಥರ ಸಜ್ಜಿ ಹಾಕಿವಿ, ಭಾಳ ಹೇಳ್ತಿದ್ರಿ, ಸಜ್ಜಿ ಚಲೋ ಐತಿ ಹಂಗೆ ಅಂದ್ರೆ ನನಗೆ ಭಾಳ ಕ್ಯೂರಿಯಾಸಿಟಿ ಐತ್ರಿ ಇದು ನೋಡ್ಬೇಕಂತೇಳಿ.
ಹಾಂ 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 ಹಾಂ
ನೋಡಕ್ ಬಂದ್ರಿ ನಮ್ಮ ಆಲ್ರೆಡಿ ನಾವು ಹಾಕಿವ್ರಿ ಬಲ್ಲಿ ಸಜ್ಜಿನ.
ಹಾಂ ಹಾಂ ರೀ.
ಆ ಸಜ್ಜಿಗೆ ಈ ಸಜ್ಜಿಗೆ ಭಾರಿ ವ್ಯತ್ಯಾಸ ಐತ್ರಿ.
ಹಾಂ,
ಆ ವ್ಯತ್ಯಾಸ ಅಂದ್ರೆ ಏನ್ರಿ, ನಮ್ಮ ತೆನಿ ಇದು ಒಂದ್ ಗೇಣ್ ಬಿಟ್ರೆ ಇದು ಮೂರ್ ಗೇಣ್ ಐತ್ರಿ.
ಮೂರ್ಗೆ ಏನ್ರಿ?
ಮೂರ್ ಗೇಣ್ ಐತ್ರಿ.
ಹಾಂ ಹಾಂ ರೀ.
ಮೂರ್ ಗೇಣ್ ಐತ್ರಿ. ಮತ್ತೆ ಸಜ್ಜಿ ಕಾಳನ್ನ ತಡ್ರಿ ತೋರ್ಸ್ತಾಡ್ರಿ.
ತೋರ್ಸ್ರಿ. ಹಾಂ ಹಾಂ,
ಒಂದ್ ಗೇಣ, ಎರಡ್ ಗೇಣ, ಮೂರ್ ಗೇಣ. ನನ್ನ ಕೈಲಿ ಇನ್ನೂ ಉಳಿತು ನಾಲ್ಕು ಗೇಣ ಆಗತ್ರಿ.
ನಾಲ್ಕು ಗೇಣ ಆತ್ರಿ.
ನನ್ನ ಕೈಲಿ ಯಾರಾಗತ್ರಿ, ದೊಡ್ಡ ಕೈಲಾರ ಮೂರ್ ಗೇಣ ಕರೆಕ್ಟ್ ಆಗತ್ರಿ.
ಹಾಂ ಹಾಂ. ಸೊ ಅಂದ್ರೆ ಜುಗಿದ ಒಂದು ಮಾರ ಒಂದು ಮೊಳ.
ಆಗತ್ ಬಿಡ್ರಿ, ಚೆನ್ನಾಗೈತ್ರಿ.
ಹಾಂ
ಮತ್ತೆ ನಮ್ಮ ಇಳುವರಿ ನೋಡಿದ್ರೆ ಬೆಟರ್ ಅನ್ಸತ್ರಿ.
ಹಾಂ ಹಾಂ
ನಮ್ ಒಂದ್ ತೆನಿ ಯಾರು ಇದು ಮೂರ್ ತೆನಿ ಆಗತ್ತಲ್ರಿ.
ಹಾಂ ಹಾಂ
ನಮ್ದೇನೋ ಒಂದು 6-7 ಕ್ವಿಂಟಲ್ ಬಂದ್ರ ಇದು 15ರಿಂದ 20 ಕ್ವಿಂಟಲ್ ವರೆಗೆ ಬರುವಂತ ನನಗೆ ಅನ್ಸತ್ರಿ.
ಹಾಂ ಹಾಂ ಹಾಂ
ಅದು ಇದು ನೋಡಿ ಮುಂದೆ ವರ್ಷ ನಾನು ನಮ್ಮ ಹೊಲಕ್ಕೆ ಹಾಕ್ತೀನಿ, ನಮ್ಮ ಪಕ್ಕದಾಗ ಇರೋರ್ಗೆ ಇದನ್ನ ಹೇಳ್ಬೇಕಂತ ಮಾಡೀನ್ರಿ.
ಹಾಂ ಹಾಂ
ಇದ್ರ ಬಗ್ಗೆ ಈ ಊರಿನ ಜನರು ಯಾರು ಭಾಳ ಕ್ಯೂರಿಯಾಸಿಟಿ ರೀ. ಈ ತರ ಸಜ್ಜಿ ಎಲ್ಲಿ ತಂದಿರಿ ನೀವು, ಎಲ್ಲಿ ಮಾಡ್ರಿ ಅಂತ ನನಗೂ ಕೇಳ್ತಿರ್ತಾರೆ.
ಹ್ಞೂ ಹ್ಞೂ
ನಾನು ನಮ್ಮ ಮಳೆ ಅಂತ ತಂದ ಹಿಂಗ್ ಮಾಡ್ಬೇಕು, ಮುಂದೆ ವರ್ಷ ನೀವು ಹಾಕ್ರಿ ಅಂತ ಇದ್ರ ಬಗ್ಗೆ ಹೇಳ್ತಿರ್ತೇನೆ ರೀ.
ಹ್ಞೂ
ಈಗ ನಮಗೆ ಹಾಕಿದ್ ಮಾತ್ರ ಬೆಸ್ಟ್ ಅನ್ಸೈತ್ ನೋಡ್ರಿ.
ಇದು ಈ ನಿಮ್ಮೂರಾಗಿದೆ ಮೊದಲೇ ಅದು?
ಇದ ಫಸ್ಟ್ ರೀ.
ಹ್ಞೂ
ನಮ್ಮ ಊರಾಗ ಈ ನಾವು ನೋಡಿದ ಪ್ರಕಾರ ನಾವು ಹಾಕಿದ್ ಫಸ್ಟ್, ನಮ್ಮ ಮಳೆಯರ್ ಹಾಕಿದ ಫಸ್ಟ್, ಮತ್ತೆ ಯಾರು ಹಾಕಿಲ್ಲ.
ಹ್ಞೂ ಇದ ಫಸ್ಟ್ ರೀ. ಹ್ಞೂ ಹ್ಞೂ
ಇದ್ರ ಬಗ್ಗೆ ಜನರ ಆಸಕ್ತಿ ಜಾಸ್ತಿ ಆಗೈತ್ರಿ. ಈಗ ಬಂದ್ ಕೇಳ್ತಿರ್ತಾರ, ಇದನ್ನ ಎಲ್ಲಿ ತಂದಿರಿ ನೀವು, ಇದನ್ನ ಹೆಂಗ್ ಮಾರ್ಕೆಟ್ ಮಾಡ್ತೀರಿ ಅಂತ ಕೇಳ್ತಿರ್ತಾರೆ.
ಹ್ಞೂ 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 ರೀ. ಹ್ಞೂ ಹ್ಞೂ ಹ್ಞೂ
ನಾವು ಹೇಳಿ ಮುಂದ್ಸತಿ ತಂದು ಕೊಡ್ತೀವಿ, ನೀವು ಹಾಕಂತೀರಿ ಅಂತ ಹೇಳಿವ್ರಿ.
ಹ್ಞೂ ಹ್ಞೂ. ಅಂದರೆ ಇವ ಬೀಜ ನೀವು ಕೊಡ್ಬೋದಲ್ಲ?
ಇದೇ ಬೀಜನ ಕೊಡ್ಬೋದ್ರಿ. ಇದು ಏನ್ ಕ್ರಾಸಿಂಗ್ ಆಗುತ್ತಾ ಅಂತ ಏನಿರಲ್ರಿ.
ಹಾಂ ಹಾಂ
ಇದು ಆಲ್ರೆಡಿ ಇದು ಗಂಡು ಹೆಣ್ಣು ಇರ್ತರಿ ಇದ್ರಾಗ.
ಹಾಂ ಹಾಂ ರೀ.
ಇಲ್ಲೇ ಇದು ಬ್ಲ್ಯಾಕ್ ಐತಲ್ಲ, ಇದು ಗಂಡ್ರಿ, ಇದು ಹೆಣ್ರಿ.
ಹಾಂ ರೀ. ಹೆಣ್ಣು.
ಇದು ಆಲ್ರೆಡಿ ಕ್ರಾಸಿಂಗ್ ಆಗಿರ್ತರಿ.
ಹಾಂ ಹಾಂ ರೀ.
ಇದೇ ಬೀಜನ ನಾವು ಸೋಯಿಂಗ್ ಮಾಡ್ಬೋದ್ರಿ.
ಹಾಂ.
ಇನ್ನೊಂದ್ ಕಡೆ ಇದು
ಇದು ನೀರಾವರಿಗೆ, ಇದು ಕಪ್ಪು ಭೂಮಿ, ಕೆಂಪು ಭೂಮಿ ಏನಾರ?
ಕಪ್ಪು ಭೂಮಿಗೂ ಬರ್ತರಿ, ಈ ತರ ನಮ್ಮ ಕೆಂಪು ಭೂಮಿಗೂ ಬರ್ತಾ, ಡ್ರೈ ಲ್ಯಾಂಡಿಗೆ ಒಣ ಬೇಸಾಯಕ್ಕೂ ಬರ್ತಾ, ಈ ತರ ನೀರಾವರಿಗೂ ಬರ್ತರಿ.
ಹಾಂ
ನೀರಾವರಿಗೆ ಒಂದು 4ರಿಂದ 5 ಕ್ವಿಂಟಲ್ ಹೆಚ್ಚಿಗೆ ಬರುತ್ತೆ.
ಹಾಂ
ಒಣ ಬೇಸಾಯ ಹೊರವಲಕ್ಕೆ ಹಾಕಿದ್ರೆ ಸ್ವಲ್ಪ ಕಮ್ಮಿ ಬರುತ್ತೆ.
ಹಾಂ.
ಸ್ವಲ್ಪ ಕಮ್ಮಿ ಅಂದ್ರೆ ಒಂದು 10 ಕ್ವಿಂಟಲ್ ಅಂತೂ ಬರುತ್ತಂತ ನಮ್ಗೆ ನಿರೀಕ್ಷೆ ಐತಿ ನೋಡ್ರಿ.
10 ಕ್ವಿಂಟಲ ಬರ್ತದೆ ನಿರೀಕ್ಷೆ ಇಟ್ಕೊಂಡ್ರಿ.
ಹೊರವಲಕ್ಕೆ ಹಾಕಿದ್ರೆ 10 ಕ್ವಿಂಟಲ್ ಬರ್ಬೋದ್ರಿ.
ಸರ್, ಈ ಸಜ್ಜೆ ಯಾವ ಥರ ಮಾರಾಟ ನಿರೀಕ್ಷೆ ಇಟ್ಕೊಂಡಿರ್ಬೋದು ನೀವು?
ನಮ್ಗೆ ಈ ಮಾರಾಟದ ಬಗ್ಗೆ ಏನು ಗೊಂದಲಿಲ್ರಿ.
ಹಾಂ,
ನಾವು APMC ಹೋಗಿ ಮಾರ್ಕೆಟಿಂಗ್ ಮಾಡ್ಬೋದ್ರಿ, ಮಾಡ್ಬೋದು.
APMC ಮಾಡ್ಬೋದು.
ಅಕಸ್ಮಾತ್ ನಮ್ಗೆ ಯಾರು ಸಜ್ಜಿ ಓನ್ ಆಗಿ ಬೇಕಂತ ಇಲ್ಲ ರೈತರಿಗೆ ಕೇಳಿದ್ರೆ ರೈತರಿಗೆ ನಾವು ಕೊಡ್ಬೋದ್ರಿ.
ಹಾಂ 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 ಹಾಂ
ನಮ್ಮ ಮಾರ್ಕೆಟಿಂಗ್ ನಮ್ಮ ಮ್ಯಾಗ ಡಿಪೆಂಡ್ ರೀ. ಇದಕ್ಕೆ ಇಂಥದ ಬಂದು ಕಂಪ್ನಿಯಾರ ಬಂದು ಖರೀದಿ ಮಾಡ್ತಾರ ಅಂತ ಏನಿರಲ್ರಿ.
ಹಾಂ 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 ಹಾಂ.
ನಾವೆಲ್ಲರ ಮಾರ್ಕೆಟಿಂಗ್ ಮಾಡ್ಬೋದ್ರಿ. ಈ ಮಾರ್ಕೆಟಿಂದ ಏನು ತೊಂದ್ರೆ ಇಲ್ರಿ, ತೊಂದ್ರೆ ಇಲ್ಲ, ಒಟ್ಟ ಮಾರ್ಕೆಟಿಂಗ್ ತೊಂದ್ರೆ ಇಲ್ಲ.
ಮಾರ್ಕೆಟ್ ಏನು ತೊಂದರೆ ಇಲ್ಲ ರೀ. ಹಾಂ ಹಾಂ ಹಾಂ.
ನೀವೆಲ್ಲರೂ ನಿಮ್ಮ ಹತ್ರದಾಗಿರೋ APMC ಒಳಗೆ ಮಾರ್ಕೆಟಿಂಗ್ ಮಾಡ್ಬೋದು.
ಖರ್ಚು ಎಷ್ಟು ಮಾಡಿರ್ಬೋದು ರೀ?
ಖರ್ಚು ಜಾಸ್ತಿ ಇಲ್ರಿ ಇದಕ್ಕೆ.
ಹ್ಞೂ
ನಮ್ಮ ನಾರ್ಮಲ್ ಆಗಿ ನಮ್ಮ ಜವಾರಿ ಸಜ್ಜಿಕಿನ ಇದು ಬೆಟ್ರಿ.
ಹ್ಞೂ ರೀ. ಹಾಂ
ಅದಕ್ಕಿನ್ನ ಇದು ಗೊಬ್ಬರನ ಕಮ್ಮಿ ತೊಗೊಳತ್ರಿ, ನೀರನ್ನು ಕಮ್ಮಿ.
ಹಾಂ. ನೀರಿನ ಕಡಿಮೆ ರೀ. ನೀರನ್ನು ಕಡಿಮೆ ಅಂದ್ರೆ ಏನೋ ಒಂದು ಪ್ಲಾನ್ ಮಾಡಿರಿ, ಯಾವ ಥರ
ಒಂದು ನಾವು ಬೇರೆ ಥರ ವೈಜ್ಞಾನಿಕವಾಗಿ ಮಾಡಿ ಒಂದು ಆಧುನೀಕರಣ ತೋರಿಸ್ತೀವಿ.
ತೋರ್ಸ್ಬರ್ರಿ, ತೋರ್ಸ್ಬರ್ರಿ.
ಬರ್ರಿ ಬರ್ರಿ ಸಾಹೇಬ್ರ.
ಈಗ ನಿಮ್ಮ ಮಾರುತಿ ಅವ್ರು ಏನು ಮಾಡ್ಯಾರ, ಒಂದು ಹೊಸ ಟೆಕ್ನಾಲಜಿ ಬಳಸ್ಕೊಂಡ್ರ, ಅದು ನೀರು ಹಾಸೋದು.
ಹ್ಞೂ ರೀ, ಹಾಂ ರೀ.
ಇದು ಹೆಂಗೆ ಅನ್ಸುತ್ತೆ ನಿಮ್ಗೆ?
ಇದು ಎರಡು ಯೂಸಿಗೆ ಮಾಡ್ಕೊಂಡಾರ್ರಿ ಇವ್ರು.
ಹ್ಞೂ
ಇದು ಒಂದು ಯೂಸ್ ಅಂದ್ರೆ ಇದನ್ನ ಹೋದ ವರ್ಷ ಕಾಟನ್ ಮಾಡಿದ್ರಿ.
ಹಾಂ ರೀ.
ಕಾಟನ್ ಅಂದ್ರೆ JMS ಅಂತಲ್ಲಿ, JMS ಅಂತ ಒಂದು ಹತ್ತಿ ಬರ್ತ್ರಿ ಅದು. ಆ ಹತ್ತಿಗೆ 4ರಿಂದ 5 ಫೂಟ್ ಬಿಡ್ಬೇಕ್ರಿ.
ಹಾಂ ಹಾಂ. 4ರಿಂದ 5 ಫುಟ್ ರೀ.
4ರಿಂದ 5 ಫೂಟ್ ಬಿಡ್ಬೇಕ್ರಿ.
ಹಾಂ ರೀ.
ಆ ಲೆಕ್ಕಕ್ಕೆ ಬಿಟ್ಬೇಕ್ರಿ.
ಹಾಂ ರೀ.
ಅದನ್ನ ಅದಕ್ಕೊಂದು ಯೂಸ್ ಆಗತ್ತೆ ರೀ.
ಹಾಂ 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 ರೀ.
ಹೊಳ್ಳಿ ಈ ಸಜ್ಜಿಗೆ ಏನು ಯೂಸಪ್ಪ ಅಂದ್ರೆ ಒಂದು ಸಾಲು ಬಿಟ್ಟು ಒಂದು ಸಾಲಿಗೆ, ಒಂದು ಸಾಲಿಗೆ ಉಕ್ಕೈತ್ರಿ, ಮಗ್ಗಲ ಸಾಲು ತೊಯ್ಕನತ್ರಿ.
ಹಾಂ ರೀ.
ಈ ಸಾಲಿ ಬಿಟ್ಟೈತ್ರಿಲ್ಲ, ಇಲ್ಲಿ ನೋಡ್ರಿ, ಈ ಸಾಲಿಗೆ ಈ ಸಾಲಿ ಹೊಂಟೈತ್ರಿ.
ಹಾಂ, ಹೌದು ರೀ. ಹಾಂ ಹಾಂ.
ಈಗ ಇದು ನೀರಿಗೆ ಹೋಗೈತ್ರಿ. ಈಗ ಇದು ಖಾಲಿ ಐತಿಲ್ರಿ, ಇದನ್ನ ಇದು ಮ್ಯಾಚಪ್ ಮಾಡತ್ರಿ, ಇದಕ್ಕೆ ಇದು ತೊಯ್ಕನತ್ರಿ.
ಹಾಂ, ಇದು ಖಾಲಿ ಆಯ್ತು ರೀ ಅದು. ಹ್ಞೂ. ಹಾಂ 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 ಹಾಂ
ಹೊಳ್ಳಿ ಈ ಸಾಲಿಂದ ಈ ಸಾಲಿಗೆ ಐತ್ರಿ, ಈ ಸಾಲು ಆ ಸಾಲ ಎರಡಕ್ಕೂ ನೀರು ಸಪ್ಲೈ ಆಗತ್ರಿ.
ಹಾಂ ಹಾಂ ಹಾಂ.
ಹಂಗಾಗಿ ಎರಡಕ್ಕೂ ಯೂಸ್ ಐತ್ರಿ. ಇದನ್ನ ನಾವು ಅದು ಎರಡು ಯೂಸ್ ಆಗ್ಲಿ ಅಂತ ನಾವು ಮಾಡೀವ್ರಿ ಇದನ್ನ.
ಹ್ಞೂ. ಅಂದ್ರೆ ಇದು ಫ್ಲಡ್ನೇ ನೀರು ಹಾಸೋದ್ಕಿಂತ ಬೆಸ್ಟ್.
ಇದು ಯಾವ ಥರ ಯೂಸ್ ಅಂದ್ರೆ ಇದು ಸ್ಪೀಡಾಗಿ ಹೋಗಲ್ಲ ನೀರು, ಒಮ್ಮೆಗೆ ಸ್ಪೀಡಾಗಿ ಹೋಗಿ ಜಲ್ದಿನ ಬಾಡಲ್ಲ.
ಸಲ್ಕಿಲ್ಲಿ ಹಿಡ್ಕೊಂಡು. ಹಾಂ. ಹ್ಞೂ
ಸ್ವಲ್ಪ ಸ್ಲೋ ಆಗಿ ಹೋಗೋದ್ರಿಂದ ಎಲ್ಲ ಕಡೆ ನೆನೆಯುತ್ತ, ಎಲ್ಲ ಕಡೆ ನೆನೆಯೋದ್ರಿಂದ ಜಾಸ್ತಿ ಸ್ವಲ್ಪ ತಂಪು ಹಿಡಿಯುತ್ತ.
ಹ್ಞೂ ಹ್ಞೂ
ತಂಪಿಟ್ರೆ ಕಾಳು ಸ್ವಲ್ಪ ಜಾಸ್ತಿ ತೂಕ ಬರ್ತಾವೆ.
ಹ್ಞೂ ಹ್ಞೂ.
ಆ ಯೂಸಿಗೆ ಈ ಥರ ಮಾಡ್ಕೊಂಡಿದ್ದೆ.
ನೀರು ಮತ್ತು ಹೊಲ ತಂಪು ಉಳಿತೈತಿ, ನೀರು ಉಳಿತಾಯ ಆಗುತ್ತೆ.
ತಂಪು ಉಳಿತ ಮತ್ತು ನಮ್ಮ ಟೈಮ್ ಸೇವ್ ಆಗುತ್ತೆ.
ಹ್ಞೂ
ನಾವು ಇದು ನೀರು ಹಾಸ್ಬೇಕಂತ ಏನು ಟೈಮ್ ಕೊಡ್ಬೇಕ ಇಲ್ಲ ಇದಕ್ಕೆ.
ಹಾಂ.
ನಾವು ಬಿಟ್ಟು ಹೋಗ್ಬಿಟ್ಟು ಸಾಕು, ನಾವು ಬಲ್ಲಿ ಕೆಲಸ ಮಾಡ್ಕೋಬೋದು.
ಹ್ಞೂ
ಹಂಗಾಗಿ ಇದನ್ನ ಟೈಮ್ನು ಯೂಸ್ ಮತ್ತು ನೀರು ಸರಿಯಾಗಿ ಸಪ್ಲೈ ಆಗುತ್ತೆ, ಪ್ರತಿಯೊಂದು ಗಿಡಕ್ಕೂ ಸರಿಯಾಗಿ ಹೋಗುತ್ತೆ.
ಹ್ಞೂ ಹ್ಞೂ. ಸರ್, ಇದು ಖರ್ಚು ಏನಾರ?
ಖರ್ಚೇನಿಲ್ಲ ರೀ.
ಹಾಂ
ಈ ಸಬ್ಸಿಡಿ ಒಳಗನ ಇನ್ನು ನಾವು ಬಂದವ್ರಿ ಪೈಪ್.
ಹಾಂ
ಇದಕ್ಕೆ ನಾವು ಆ ಡ್ರಿಪ್ ಹೋಲ್ ಹಾಕಿದ್ವಿ ರೀ.
ಹಾಂ
ಆ ಹೋಲ್ ಹಾಕಿದ ಕಡೆ ಈ ಥರ ಸ್ವಲ್ಪ ಪೈಪ್ ತಗೊಂಬಂದು ಬಿಟ್ಕೊಂಡ್ರಿ ಇಷ್ಟ.
ಹಾಂ ಹಾಂ. ಇದಕ್ಕೆ ಹ್ಞೂ.
ಮತ್ತು ಇದರಿಂದ ಏನು ಖರ್ಚು ಏನು ಜಾಸ್ತಿ ಎಕ್ಸ್ಪೆಕ್ಟ್ ಹಂಗಿಲ್ಲ ರೀ.
ಇದಕ್ಕೇನು ಭಾರ ಇದಕ್ಕೆ ಅಂತ ಏನು ಖರ್ಚು ಏನು ವೆಚ್ಚ ಮಾಡಿಲ್ಲ ರೀ?
ಏನು ಮಾಡಿಲ್ಲ ರೀ. ನಮ್ಮ ಹತ್ರ ಆಲ್ರೆಡಿ ಸಬ್ಸಿಡಿ ಒಳಗೆ ತೊಗೊಂಡಿದ್ವಿ ಪೈಪ್ನ, ಅದ ಪೈಪ್ನ ಈ ನಮ್ಮ ಸಜ್ಜಿ ಹೊಲಕ್ಕೂ ಮಾಡ್ಕೊಂತೀವಿ.
ಹ್ಞೂ ಹ್ಞೂ
ಇದನ್ನ ನೆಕ್ಸ್ಟ್ ಇಯರ್ ಹತ್ತಿ ಹಾಕಿದ್ರೆ ಹತ್ತಿಗೆ ಯೂಸ್ ಮಾಡ್ಕೊಂತೀವಿ.
ಹ್ಞೂ. ಅಂದ್ರೆ ಇವೆಲ್ಲ ಸೀಡ್ಸ್ ಮಾಡೋರಿಗೆ ನೀರು.
ಸೀಡ್ಸ್ ಮಾಡಾಕ ಮತ್ತು ಪ್ಲಸ್ ಈ ಥರ ಸಜ್ಜಿ ಹೊಸ ಹೊಸ ವೆರೈಟಿ ಹಾಕಿ ಈ ಥರ ಹಾಕಿದ್ದಕ್ಕೆ ಯೂಸ್ ಆಗುತ್ತೆ ಅಂತ ನಮ್ಮ ವಿಚಾರ. ಈ ಥರ ಮಾಡೋದ್ರಿಂದ ತಂಪು ಹಿಡಿತಾ ಅನ್ನೋ ಒಂದು ವಿಚಾರದಿಂದ ಈ ಥರ ಮಾಡಿ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ. ಹಂಗಾದ್ರೆ ರೈತರಿಗೆ ಒಂದು ಉಳಿತಾಯ.
ರೈತರಿಗೆ ಭಾಳ ಉಳಿತಾಯ.
ಹ್ಞೂ ಹ್ಞೂ
ಇದನ್ನ ಮಾಡ್ಬೇಕಂತ ಹೇಳ್ತೀನಿ ರೀ. ಈ ಥರ ಮಾಡಿ ರೈತರಿಗೆ ಯೂಸ್ ಆಗುತ್ತಾ, ಟೈಮ್ ಬೀಳುತ್ತಾ, ನೀರಿನ ಕರೆಕ್ಟಾಗಿ ಸಪ್ಲೈ ಆಗುತ್ತಾ, ಕರೆಕ್ಟಾಗಿ ಇಳುವರಿ ಬರುತ್ತಂತ ನಮ್ಮ ಉದ್ದೇಶ.
ಹ್ಞೂ ಹ್ಞೂ. ಹೊಸ ಹೊಸ ಟೆಕ್ನಾಲಜಿ ಮಾಡ್ಕೋ.
ಹೊಸ ಹೊಸದು ತಗೊಂಬರ್ಲಿ ರೈತರು ಅಂತ ಹೇಳೋ ವಿಚಾರ ರೀ.
ಈಗ ರೈತ ವಿಜ್ಞಾನಿ.
ರೈತರು ಒಂದು ಸ್ವಲ್ಪ ಹೆಚ್ಚಿನ ವಿಚಾರ ಮಾಡೋ ಶಕ್ತಿ ಬರಲಿ. ನಮ್ಮ ಇದನ್ನ ನೋಡ್ಕೊಂಡು ಇನ್ನೊಂದು 4 ಜನ ಮಾಡಿದ್ರೆ ನಮಗೂ ಭಾಳ ಚಲೋ ಅನ್ಸತ್ತೆ ರೀ.
ಅಣ್ಣಾರ, ಈಗ ನೀರು ಹಾಸೋದು ಒಂದು ಭಾಳ ಈಸಿ ಮಾಡ್ಕೊಂಡ್ರಿ. ನೋಡಿದ್ರೆ ಸಜ್ಜಿ ಬೆಳೆ ಇದು ಯಾರಾದ್ರೂ ತೋಟಗಾರಿಕೆ ಬೆಳೆ ಅಥವಾ ಬೇರೆ ಬೆಳೆಗೆ ಈ ಥರ ಏನೋ ಟೆಕ್ನಾಲಜಿ ಬಳಸ್ತಾರೆ. ಆದ್ರೆ ನೀವು ಸಜ್ಜಿ ಬೆಳೆಗೆ ಬೆಳೆಸಿರಿ. ಇದು ಪೈಪ್ ಎಲ್ಲಿಂದ ತಂದ್ರಿ, ಯಾವ ಥರ ಮಾಡಲ್ಲಾಗಿ ಯೂಸ್ ಮಾಡ್ಕೊಂಡ್ರಿ?
ಫಸ್ಟ್ ಅಂದರೆ ನಾವು ಡ್ರಿಪ್ ಸಬ್ಸಿಡಿಯಲ್ಲೇ ಡ್ರಿಪ್ ತಗೊಂಬಂದೇವ್ರಿ.
ಹಾಂ ಹಾಂ, ಸ್ಪ್ರಿಂಕ್ಲರ್ ಪೈಪ್ ತಂದ್ರೆ.
ಹಾಂ, ಸ್ಪ್ರಿಂಕ್ಲರ್ ಪೈಪ್ ತಗೊಂಬಂದೇವಿ.
ಹಾಂ ಹಾಂ ರೀ.
ಹಂಗಾಗಿ ಒಂದು ಸಾಲು ಬಿಟ್ಟು ಒಂದು ಸಾಲು ಹೋಲ್ ಹೋಲ್ ಮಾಡೀವಿ ರೀ ಅದನ್ನು.
ಹಾಂ ರೀ. ಒಂದ್ ಸಾಲ್ ಬಿಟ್ಟು ಒಂದ್ ಸಾಲ್ ಹೋಲ್ ಮಾಡ್ಕೊಂಡ್ರಿ ಅಂದ್ರೆ ನೀವೇ ಹೋಲ್ ಮಾಡ್ಕೊಂಡ್ರಿ?
ಹಾಂ, ಹೋಲ್ ಮಾಡಿ. ಹಾಂ, ನಾವು ಹೋಲ್ ಮಾಡ್ಕೊಂಡೀವಿ ರೀ ಅದನ್ನು.
ಹ್ಮ್ ಹ್ಮ್
ಹಂಗಾಗಿ ನೀರನ್ನು ಹಾಸಕ್ಕೆ ಭಾಳ ಈಜಿ ರೀ ಇದು.
ಹ್ಮ್
ಕೆಲಸನ ಯಾವ್ದಾರ ಬದ್ಲಿ ಕೆಲಸ ಮಾಡೋಕನ ಭಾಳ ಈಜಿ ರೀ ಇದು.
ಹ್ಮ್ ಹ್ಮ್
ಹಂಗಾಗಿ ಇದನ್ನು ಟೆಕ್ನಿಕಲ್ ಭಾಳ ಇದು ಮಾಡ್ಕೊಂಡು ಹಂಗಾಗಿ ಇದನ್ನು ಇದು.
ಹ್ಮ್ ಹ್ಮ್ ಇದೇ ನೀವೇ ಮಾಡ್ಕೊಂಡ್ರೆ ಅಥವಾ ಯಾರು ಕೊಟ್ರೆ ಮಾಡ್ಸಿದ್ರೆ?
ಇಲ್ಲ ರೀ, ನಾವು ಮಾಡ್ಕೊಂಡೇವ್ರಿ ಇದು.
ನೀವೇ ಮಾಡ್ಕೊಂಡ್ರೆ?
ಹಾಂ, ನಾವು ಮಾಡ್ಕೊಂಡೇವ್ರಿ.
ಹ್ಮ್ ಹ್ಮ್
ಹಂಗಾಗಿ ಒಂದು ಸಾಲಿ ಬಿಟ್ಟು ಒಂದು ಸಾಲು ಹಂಗೆ ಹೋಲನ್ನು ಇದು ಮಾಡಿ ಹಂಗಾಗಿ ನೀರು ಬಿಟ್ಟೇವ್ರಿ.
ಹ್ಮ್ ಹ್ಮ್ ನೀರ ಬಿಟ್ಟುಕೊಂಡ್ರೆ. ಆಮೇಲೆ ಇದು ಒಂದ್ಸರಿ ಹಾಸಿದ್ರೆ ಎಷ್ಟು ಎಕರೆ ಹೋಗ್ಬೋದು?
ಕನಿಷ್ಠ ಅಂದ್ರೆ ಒಂದು ಅರ್ಧ ಎಕರೆ ಮ್ಯಾಗ ಹೋಗುತ್ತೆ ರೀ ಇದು.
ಒಂದು ಅರ್ಧ ಎಕರೆ ಹೊಲ ನೋಡ್ರಿ, ಮತ್ತೆ ಅಲ್ಲಿಂದ ಬರುತ್ತಲ್ಲ.
ಹ್ಞೂ, ಹಂಗಾಗಿ ಅರ್ಧ ಎಕರೆ ಮ್ಯಾಗ ಹೋಗುತ್ತೆ ರೀ ಇದು.
ಹ್ಮ್
ಹಂಗಾಗಿ ನಮ್ಗೆ ಬದ್ಲಿ ಕಡೆ ಕೆಲಸ ಮಾಡೋಕನ ಭಾಳ ಈಜಿ ರೀ ಇದು.
ಹ್ಮ್ ಹ್ಮ್
ಟೈಮನ ಭಾಳ ಅನುಕೂಲ ಆಗುತ್ತೆ ರೀ.
ಅನುಕೂಲ ಆಗುತ್ತೆ. ಆಮೇಲೆ ಬೇರೆ ಕೆಲಸ ಅಂದ್ರೆ ನಿಮ್ ಬೇನೆ ಎತ್ತು ದನ ಕರಗಳದು.
ಹ್ಞೂ, ಎತ್ತನ್ನು ಮೇಯಿಸ್ಬೋದು, ದನ ಕರ ಮೇಯಿಸ್ಬೋದು.
ಹ್ಮ್ ಹ್ಮ್
ಹಂಗಾಗಿ ಭಾಳ ಅನುಕೂಲ ಆಗುತ್ತೆ.
ಹ್ಮ್
ಹಂಗಾಗಿ ಚಲೋ ಮಾಡಿ ಹೋದಂದ್ರೆ
ಹ್ಮ್ ಒಂದ್ ಆಳ ಸಲ್ಕಿ ಹಿಡ್ಕೊಂಡ್ ಹಾಸ್ಬೇಕಾಗತ್ತೆ, ಅದು ತಪ್ಪತ್ತ.
ಒಂದು ಆಳಿನ ಕೆಲಸ ಭಾಳ ಉಳಿತಾಯ ಆಗುತ್ತೆ ರೀ.
ಹ್ಮ್
ಹಂಗಾಗಿ ಟೆಕ್ನಿಕಲ್ ಮಾಡ್ಕೊಂಡ್ರೆ ಇದನ್ನು ಮಾಡ್ಕೊಂಡೀವಿ ರೀ.
ಹ್ಮ್ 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 ಅಂದ್ರೆ ಇದು ನಿಮ್ಮಿಂದ ಯೂಸ್ ಆಗೈತಿ ನೀರು.
ಹಾಂ, ಭಾಳ ಯೂಸ್ ಆಗೈತೆ ರೀ ಇದ್ರಿಂದ.
ಹಾಂ, ಆಮೇಲೆ ಸಾವನಾಗಿ ಹೋಕ್ಕೋ ನೀರು.
ಹಾಂ, ಸಾವನಾಗ ಹೋಕ್ಕವ್ರಿ, ಒಂದೇ ಸಾವನಾಗ ಹೋಗುತ್ತೆ.
ಹ್ಮ್ ಹ್ಮ್
ಹಂಗಾಗಿ ಇದನ್ನು ಭಾಳ ಇದನ್ನು ಮಾಡ್ಕೊಂಡೀವಿ ರೀ, ಅನುಕೂಲ ಮಾಡ್ಕೊಂಡೀವಿ ರೀ.
ನೋಡಿ ಸ್ನೇಹಿತರೆ, ಇವತ್ತು ನಾನು ಕೊರಟಗೆರೆ ಗ್ರಾಮದ ಮಾರುತಿಯವ್ರ ಹೊಲ್ದಾಗಿದ್ದೀವಿ. ಏನು ವಿಶೇಷಪ್ಪ ಅಂದ್ರೆ ಇವ್ರದ್ದು ಬೆಳೆ ಸಜ್ಜಿ ಬೆಳೆ, ಇದು ಟರ್ಕಿ ಅಂತಂತ ಹೆಸರು, ಟರ್ಕಿ ಬೆಳೆ ಅಂತಂತ.
ಹ್ಞೂ, ಟರ್ಕಿ.
ಇದು ಸುಮಾರು ಒಂದು 9ರಿಂದ 10 ಅಡಿ ಬೆಳೆದೈತಿ. ಆಮೇಲೆ ನಾವು ಬಿತ್ತನೆ ಹೆಂಗ ನಾವು ನಾರ್ಮಲ್ ಬೆಳೆ ಬಿತ್ತೀವಿ ಹೈಬ್ರಿಡ್ ಸಜ್ಜಿನ, ಅದೇ ರೀತಿನ ನಾನು ಇಲ್ಲಿ ಬಿತ್ತನೆ ಮಾಡಿದೆ. ನೀರು ಮಾತ್ರ ಒಂದು ಸ್ವಲ್ಪ ವಿಶೇಷ ಕಟ್ಬೇಕಂತ ಒಂದು ಪ್ಲಾನ್ ಮಾಡ್ಕೊಂಡ್ವಿ. ಅಂದ್ರೆ ನಾವು ಫ್ಲಡ್ನೇ ನೀರು ಹಾಸ್ತೀವಿ ರೀ. ಆ ಫ್ಲಡ್ ನೀರು ಬದಲಿ ಏನು ಮಾಡೋದು, ಇದೇ ಥರ ಸ್ಪ್ರಿಂಕ್ಲರ್ ಪೈಪ್ ನಾ ರೈತ ಸಂಪರ್ಕ ಕೇಂದ್ರದಲ್ಲಿ ಖರೀದಿ ಮಾಡ್ಕೊಂಬಂದೆ. ಅವಕ್ಕೆ ನಾ ಏನು ಮಾಡಿದೆ, ಒಂದೊಂದು ಸ್ಪ್ರಿಂಕ್ಲರ್ ಪೈಪ್ಗೆ ಸುಮಾರು 4 ನೋಡ್ರಿ ಇಲ್ಲಿ ಎಣಿಸ್ಬೋದು, 1 2 3 4 5 ಈ ಥರ ಒಂದು 5 ಹೋಲ್ ಮಾಡಿ ಅಂದ್ರೆ ಸವನಾಗಿ ನಾವು ಪಟ್ಯಾಗ ಅಂದ್ರೆ ನಮ್ಗೆ 3 ಫೀಟಿಗೆ ಒಂದು ಅಂತರದಲ್ಲಿ ನಾನು ಹೋಲ್ ಮಾಡಿಕೊಂಡೆ. ಆ ಹೋಲ್ ಮಾಡಿಕೊಂಡು ಅದೇ ರೀತಿಯಾಗಿ ನಾ ಈ ಥರ ಪೈಪ್ ಹಚ್ಕೊಂಡೆ. ಇವತ್ತು ಸುಮಾರು ನಂದು 2 ಇಂಚು 2.5 ಇಂಚ್ ನೀರು ಐತಿ. ಒಮ್ಮೆ ಕಡಿದ್ರೆ ಒಂದು ಅರ್ಧ ಅಂದ್ರೆ 2 ಬೇರೆ ನಾವು ಕಡಿದ್ರೆ ಸಾಕು, ಒಂದು ಅರ್ಧ ಎಕರೆ ನೀರಾವರಿ ನಾವು ನೀರು ಹಾಯಿಸ್ಬಿಡ್ಬೋದು. ಭಾಳಷ್ಟು ಈಸಿ ಮೆಥಡ್ ಮಾಡ್ಕೊಂಡಿನಿ. ಜೊತೆಗೆ ನಾನು ಸಜ್ಜಿ ಬೆಳೆನ ನಾನು ನಾರ್ಮಲಾಗಿ ಇದಕ್ಕೂ ಕಳಿಸ್ತೀನಿ, ಅಂದ್ರೆ APMC ಕಳಿಸ್ತೀನಿ. ಜೊತೆಗೆ ಯಾರಾದ್ರೂ ರೈತರು ಬಂದು ಕೇಳಿದ್ರೆ ರೈತರಿಗೂ ನಾನು ಕೊಡ್ತೀನಿ ಅಂತ ಹೇಳ್ತಾರೆ. ಅವ್ರ ನಂಬರ್ ನಮ್ಮ ಸ್ಕ್ರೀನ್ ಮೇಲೆ ನಾ ಪ್ಲೇ ಮಾಡ್ತೀನಿ. ಜೊತೆಗೆ ಅವ್ರು ನೀವು ಸಂಪರ್ಕ ಮಾಡ್ಬೋದು, ಜೊತೆಗೆ ಅವ್ರ ಹತ್ರ ನೀವು ಬೀಜನ ಖರೀದಿ ಮಾಡ್ಬೋದು. ಈ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.